ಇದು ರಾಘವೇಂದ್ರ ಅವ್ರ ಪ್ಲೇನು ಹುಬ್ಳಿಗೆ ಹೋಗಿ ಲ್ಯಾಂಡ್ ಆಯ್ತಲ್ಲ, ದೇಶದಲ್ಲಿ ಎಷ್ಟು ಕಡೆ ಪ್ಲೇನು ಬೇರೆ ಬೇರೆ ಕಡೆಗೆ ಲ್ಯಾಂಡ್ ಆಗಿದೆ ಅಂತ? ಯಾಕೆ ಇದನ್ನ ಅದಾನಿಗೆ ಕೊಡಕ್ಕೆ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡ್ಬೇಕಾಯ್ತಂತ? ಬೆವರು ಸುರಿಸಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋರು ಕರ್ನಾಟಕ ರಾಜ್ಯದವರು, ಏರ್ಪೋರ್ಟ್ ಕಟ್ಟೋದು ಕರ್ನಾಟಕ ರಾಜ್ಯದ ಸರ್ಕಾರದ ಬೆವರು ಸುರಿಸಿ. ಯಾಕೆ ಇವ್ರು ಮಾರ್ಬೇಕಾಗಿತ್ತಂತ? ಇದನ್ನ ಓಪನ್ ಮಾಡಿದ್ರಲ್ಲ, ಇದನ್ನ ಓಪನ್ ಮಾಡಿದಾಗ ಯಾಕೆ ಇವರು ನೈಟ್ ಲ್ಯಾಂಡಿಂಗ್ದು ಅಪ್ರೂವ್ ಮಾಡಲಿಲ್ಲ ಅಂತ ಇವ್ರಿಗೇನು ಗೊತ್ತಿರಲಿಲ್ಲ? ನರೇಂದ್ರ ಮೋದಿ ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿದಾಗ ಕಮರ್ಷಿಯಲ್ ಫ್ಲೈಟ್ ಯಾವ್ದಾದ್ರು ಒಂದಾದ್ರೂ ಬಂದಿತ್ತನ್ರಿ ಶಿವಮೊಗ್ಗದಲ್ಲಿ? ಯಾವ್ದಾದ್ರು ಬಂದಿತ್ತ? ನಮ್ಮ ಸರ್ಕಾರ ಬಂದ ಮೇಲೆ ಬಂದಿರೋದು. ನಾವು ಬಂದ ಮೇಲೆ ನೈಟ್ ಲ್ಯಾಂಡಿಂಗು ಕೂಡ ದುಡ್ಡು ಕೊಟ್ಟಿರೋದು 6.5 ಕೋಟಿನೋ 7 ಕೋಟಿನೋ ನಂಗೆ ಸರಿ ಗೊತ್ತಿಲ್ಲ. ಅಲ್ಲ, ಬಂದಿದೆ, ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆ. ಆಮೇಲೆ ಇನ್ನೊಂದು, ನಾವು ಇದನ್ನ ಲೈಟಿಂಗು ಇದನ್ನೆಲ್ಲ ಮಾಡಿಸಿ ನಾನು ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀನಿ. ಇವನೊಬ್ಬಂದು ಫ್ಲೈಟ್ ಹೋದ ತಕ್ಷಣ ಇಡೀ ದೇಶದಲ್ಲಿ ಇರತಕ್ಕಂಥ ರೂಲ್ಸೇ ಚೇಂಜ್ ಆಗಬೇಕು. ನಾನು ನೋಡಿದೆ ಬರ್ಬೇಕಾದ್ರೆ ಇನ್ನೂ ಫೋಟೋ ಹಾಕೊಂಡು ಕೂತ್ಕೊಂಡಿದ್ದಾರೆ. ಇದು ಹೆಂಗೈತಿ ಅಂದ್ರೆ, ಇವ್ರು ರಾಘವೇಂದ್ರ ಹೇಳೋದು ಬೇಟಿ ಬಚಾವೋ ಬೇಟಿ ಪಡಾವೋ ಏನೋ ಐತಲ್ಲ ಅವ್ರದ್ದು ಸ್ಲೋಗನ್ನು. ಬೇಟಿ ಆಯ್ತು, ಬೇಟಿ ಪಡಾವೋ ಏನು ದುಡ್ಡು ಕೊಟ್ಟಾರಂತ ಸೆಂಟ್ರಲ್ ಗೌರ್ಮೆಂಟ್ ಅವರು ನಿಮಗೆ? ನಿಮ್ಮ ಮಕ್ಕಳು, ನಿಮ್ಮ ದುಡ್ಡು ಎಲ್ಲ ಮಾಡಿ ಹೆಸರು ಫೋಟೋ ಹಾಕಿನದು ಮೋದಿದು ರಾಘವೇಂದ್ರ ಹಾಕೊಂಡ ತಕ್ಷಣ ಬೇಟಿ ಪಡಾವೋ ಆಗ್ಬಿಡ್ತದಂತ. ಸ್ವಚ್ಛ ಭಾರತ್ ಏನಾಯ್ತು? ಸ್ವಚ್ಛ ಭಾರತ್ ಕಸ ಯಾರ್ದು? ನಮ್ದು. ಕಸಮರ್ಗೆ ಯಾರ್ದು? ನಮ್ದು. ಕಸ ಗುಡ್ಸೋರು ಯಾರು? State government. ಇವ್ರ ಹೆಸರು ಏನು ಪುಕ್ಷಟ ಹಾಕೊಂಡು ಕುತ್ಕೊಳ್ಳೋದಕ್ಕೆ ಏನು ಸೆಂಟ್ರಲ್ ಗೌರ್ಮೆಂಟ್ ಸಿಕ್ಕಿದೆಯಂತ? ಇವರಿಗೆ ಮಾನ ಮರ್ಯಾದೆ ಇದ್ರೆ ಇದನ್ನೆಲ್ಲ ಬಿಟ್ಟು ಏನು ಲಕ್ಷಾಂತರ ಕೋಟಿಯನ್ನ ಟ್ಯಾಕ್ಸ್ ಹಣನ ಕಲೆಕ್ಟ್ ಮಾಡ್ತಾ ಇದಾರಲ್ಲ, ಅದ್ರೊಳಗೆ ಏನು ನಮಗೆ ಬರಬೇಕು ಅದನ್ನ ಕೊಡೋದನ್ನ ಫಸ್ಟ್ ನೋಡ್ರಿ. ಅದು ಬಹಳ ಮುಖ್ಯ ಆಗ್ತದೆ.
ಅಲ್ಲ ಸರ್, ಸಣ್ಣ ಸಣ್ಣ ಪುಟ್ಟ ಅಮೌಂಟ್.
ಅದು ಬಹಳ.